NHM ಸಿಬ್ಬಂದಿಗಳ ಕಾನೂನು ಬಾಹಿರ ಆಯ್ಕೆನ? ದಿನಾಂಕ ಎರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೆರಡು, ಇಪ್ಪತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೆರಡು ಮತ್ತು ಏಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ಮೂರು NHM ಸಿಬ್ಬಂದಿ ನೇಮಕ ಮಾಡಿಕೊಳ್ಳುವ ಕುರಿತು ಪತ್ರಿಕಾ ಪ್ರಕಟಣೆ ಸುಳ್ಳ. ಪ್ರಕಟಣೆ ನೋಡಿ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳು ಡಾಕ್ಟರ್ ಜಯಶ್ರೀ ಎಮ್ಮಿ ಅವರ ಆಡಳಿತಾವಧಿಯಲ್ಲಿ ದಾಖಲಾತಿಗಳ ಪರಿಶೀಲನೆ, ಇಲಾಖಾ ನಿಯಮಾನುಸಾರ ಸಂದರ್ಶನ ಮಾಡಿದವರು ಡಾಕ್ಟರ್ ಜಯಶ್ರೀ ಎಮ್ಮಿ. ತದನಂತರ ಬಂದ ಡಿಎಚ್ಒ ಡಾಕ್ಟರ್ ರಾಜ್ಕುಮಾರ್ ಯರ್ಗಲ್ ಅವರು ಸಿಬ್ಬಂದಿಗಳಿಗೆ ನೇಮಕಾತಿ ಆದೇಶಗಳನ್ನ ನೀಡಿದ್ರು. ನೇಮಕಾತಿ ನಂತರ ಒಂಬತ್ತು ತಿಂಗಳುಗಳ ಕಾಲ ಸೇವೆ ಸಲ್ಲಿಸಿ ಸರ್ಕಾರದಿಂದ ವೇತನ ನೀಡಿರುವುದು ಸುಳ್ಳ. ಏಳು ತಿಂಗಳು ಡಿಎಚ್ಒ ಡಾಕ್ಟರ್ ರಾಜ್ಕುಮಾರ್ ಯರ್ಗಲ್ ಮತ್ತು ಎರಡು ತಿಂಗಳು ಡಾಕ್ಟರ್ ಜಯಶ್ರೀ ಎಮ್ಮಿ ಅವರ ಅಧಿಕಾರ ಅವಧಿಯಲ್ಲಿ ವೇತನ ಮಾಡಿದ್ದಾರೆ. ಡಾಕ್ಟರ್ ಜಯಶ್ರೀ ಎಮ್ಮಿ ಅವರ ಸೇವಾವಧಿಯಲ್ಲಿ ಎಲ್ಲ ಅಭ್ಯರ್ಥಿಗಳ ಕೆ ಟು ನೋಂದಣಿ ಹಾಗೂ ಎಚ್ಆರ್ಎಂಎಸ್ ಐಡಿ ಮತ್ತು ಪಿಎಫ್ ಖಾತೆಗಳನ್ನು ಸಹ ಅವರೇ ಸಿದ್ಧಗೊಳಿಸಿರುತ್ತಾರೆ. ಇಷ್ಟೆಲ್ಲ ಮಾಡಿದ ಡಾಕ್ಟರ್ ಜಯಶ್ರೀ ಎಮ್ಮೆ ತಮ್ಮ ಸೇವಾ ನಿವೃತ್ತಿ ಸಮಯದಲ್ಲಿ NHM ಸಿಬ್ಬಂದಿಗಳ ಆಯ್ಕೆಗಳು ಅನಧಿಕೃತವಾಗಿದೆ ಎಂದು ತಮ್ಮ ವೈಯಕ್ತಿಕ ಮೇಲ್ ಮುಖಾಂತರ ಕೆಲಸದಿಂದ ವಜಾಗೊಳಿಸಲು ಜಿಲ್ಲಾ ಆರೋಗ್ಯ ಕೇಂದ್ರ, ತಾಲೂಕು ಆರೋಗ್ಯ ಕೇಂದ್ರ, ಪ್ರಾಥಮಿಕ ಆರೋಗ್ಯ ಕೇಂದ್ರ, ಸಮುದಾಯ ಆರೋಗ್ಯ ಕೇಂದ್ರ ಹಾಗೂ ನಮ್ಮ ಕ್ಲಿನಿಕ್ ಈ ಎಲ್ಲಾ ಇಲಾಖೆಗಳಿಗೆ ಮಾಹಿತಿ ಕಳುಹಿಸಿ ಸಿಬ್ಬಂದಿಗಳನ್ನ ಕರ್ತವ್ಯದಿಂದ ಬಿಡುಗಡೆಗೊಳಿಸಿದ್ದಾರೆ. ಇದು ನಮ್ಮೆಲ್ಲ NHM ಸಿಬ್ಬಂದಿಯನ್ನ ದಾರಿ ತಪ್ಪಿಸುವ ಕೆಲಸ ಮಾಡಿ ಸುಮಾರು ತೊಂಬತ್ತೆರಡಕ್ಕೂ ಹೆಚ್ಚು ಕುಟುಂಬಗಳು ಬೀದಿಗೆ ನಿಲ್ಲುವ ಹಾಗೆ ಮಾಡಿದ್ದಾರೆ ಎಂದು ಇಂದು ಆರೋಪಿಸಿ ಬಾಗಲಕೋಟೆಯಲ್ಲಿ NHM ಸಿಬ್ಬಂದಿಗಳು ಪ್ರತಿಭಟನೆ ಮೂಲಕ ಸಿಇಒ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು.
ನಮ್ಮ ಮೇಲೆ ಅವಲಂಬಿತ ಆಗಿರ್ತಾರೆ. ಈಗ ನಮ್ಗೆ ನ್ಯಾಯ ಬೇಕ್ರಿ. ಯಾಕಂದ್ರೆ ನಾವಂತೂ ಅನಧಿಕೃತ ಅಲ್ಲ, ಅಲ್ವೇ ಇಲ್ಲ, ಅಧಿಕೃತನ ಅದೀವಿ ನಾವು. ಅವ್ರ ಕರ್ತವ್ಯ ಅಪ್ಲಿಕೇಶನ್ ಹಾಕಿದೀವಿ, ಎಲ್ಲ ನಮ್ಮ ಕಡೆ ಡಾಕ್ಯುಮೆಂಟ್ಸ್ ಅದಾವ್ರಿ.
ಮಾಡ್ಕೊಂಡ್ರಿ ಸರ್. ಅವ್ರ ಇದ್ರ ಬಗ್ಗೆ ಏನೋ ಆಯ್ತು, ನಿಮಗೆಲ್ಲ ಅನುಕೂಲ ಮಾಡಿ ಕೊಡ್ತೀನಿ ಅನ್ನೋ ಇದ್ರ ದಂಡ ಮಾಡ್ತಿದ್ರು ಸರ್.
ಡಾಕ್ಟರ್ ಜಯಶ್ರೀ ಮೇಡಮ್ ಅವ್ರು ಮಾಡಿದ್ದಾರೆ. ನಾಳೆ ಅವ್ರದ್ದು ಹೋಗುದಂದ್ರೆ ನಂತರ ನಮ್ಗೆ ಐಟ್ ಬಿಟ್ಟಿದ್ದಾರೆ.
ಅದರಿಂದ ಅದ್ ಮುಂದೆ ಏನಾಕೈತಿ ಅಂತೂ ಗೊತ್ತಿಲ್ಲ ಸರ್. ನಾವು ಉಪವಾಸ ಸತ್ಯಾಗ್ರಹ ಅಂತೂ ಮಾಡ್ತೀವಿ ಸರ್ ನಾವು.
ಅವ್ರ ಸ್ವಂತ ಇಮೇಲ್ ಐಡಿಲೇ ಬಿಟ್ಟಿದ್ದಾರೆ ಸರ್. ಅದು ನಮ್ಗೆ ಗೊತ್ತಾಗಿದೆ.
ಯಾಕಂದ್ರ ನಮಗ ಎಲ್ಲಾ ತರ ನಮ್ಮ ನಮ್ ಬಡ ಕುಟುಂಬ ಸರ್, ಎಲ್ಲಾ ನಮ್ಮ ಮನ್ಯಾಗ ಹೇಳಿದ್ವಿ ಸರ್.
ಮತ್ತೆ ಈಗ ರಿಲೀವ್ ಮಾಡ್ಬಿಟ್ಟಿದ್ದಾರೆ ಸರ್.
ನಾವ್ ಆಲ್ರೆಡಿ ಹೇಳಿದ್ರು ಅಂತ ಹಿಂಗ್ ಯಾಕ ಎಲ್ಲ
ಅನಧಿಕೃತ, ಮತ್ ರೀಸನ್ ಏನು ಇಲ್ರಿ. ಅನಧಿಕೃತ ನಾವೇ ಹಾಕ್ತೀವಿ ಸರ್, ಅಧಿಕೃತನ ಅದೀವಿ ನಾವು. ನೈಂಟಿ ಟೂ ಮೆಂಬರ್ಸ್ ಏನದೀವಿ, ಅಧಿಕೃತನ ಅದೀವಿ, ಅನಧಿಕೃತ ಅಂತ ಇಲ್ವೇ ಇಲ್ಲ ಸರ್.
ಹಾ, ನಾವು ಏನೈತಿ, ಅವ್ರು ಏನ್ ಕಾನೂನುಬದ್ಧವಾಗಿ ಹೇಳಿದ್ದಾರೆ, ನಾವು ಅದೇ ರೀತಿಯಾಗಿನ ಕಾನೂನುಬದ್ಧವಾಗಿನ ಮಾಡಿದೀವಿ.
ನಮ್ಮ ನ್ಯಾಯ ಸಿಗುವವರೆಗೂ ನಾವಂತೂ ಉಪವಾಸ ಸತ್ಯಾಗ್ರಹ ಇದು ಖಂಡಿತ ಸರ್. ಮೆಂಬರ್ಸ್ ಫ್ಯಾಮಿಲಿ ಬೀದಿಗೆ ಬರೋದು ಏನು ವಿಚಾರ
ಆದ್ರೆ ನಮ್ಮನ್ನ ಈಗ
ಅಧಿಕೃತ ಅನಧಿಕೃತ ಅಂತ ಯಾವ್ದನ್ನು ನಮ್ಮನ್ ಮಾಡುವಂತೆ ಇದು ಇಲ್ಲ ಇದ್ರೊಳಗ.
ಮಾಡ್ಲಿಲ್ಲ ಸರ್ ಅವ್ರು. ಒಂಬತ್ತು ತಿಂಗಳಿಗೆ ನಮ್ ಸ್ಯಾಲ್ರಿ ಕೊಟ್ರು. ಈಗ ನಮ್ಗೆ ಇದ್ರ ನ್ಯಾಯ ಬೇಕೇ ಬೇಕ್ರಿ.
ನಮಗ್ ಏನೈತಿ, ನಮಗ್ ನ್ಯಾಯ ಸಿಗ್ಬೇಕು. ನಮ್ದ ಏನ್ ಜಾಬ್.
ಅರ್ಜಿ ಇಲ್ಲ ಅದು ಆಗಿದೆ ಇಲ್ಲ ಅಂತ ನೋಡಿ. ಆಮೇಲೆ ಇದು ಏನ್ ನಿಮ್ಮ NHM ನಿಯಮಾವಳಿ ಪ್ರಕಾರ ಮೆರಿಟ್ ಫಾಲೋ ಮಾಡಿದಾರೆ ಅಂತ ನೋಡಿ. ಸೊ ಅವೆಲ್ಲ ಇಲ್ಲ, ವ್ಯತ್ಯಾಸ ಇತ್ತು ಅಂದ್ರೆ ಅದು ಅಪ್ಡೇಟ್ ಆಗುತ್ತೆ. ಯಾವ ಹಂತದಲ್ಲಿ ನಮ್ಮ ಗಮನಕ್ಕೆ ಬಂದಿದೆ ಆ ಹಂತದಲ್ಲಿ ಕ್ರಮ ತಗೋಬೇಕಾಗುತ್ತೆ. ಈಗ ನಿಮ್ ಹಿಂದೆ ಆಗ್ಬಿಟ್ಟಿದೆ, ನೀವು ಅವ್ರನ್ನೆಲ್ಲ ಮುಂದುವರಿಸ್ಬೇಕು, ಅವ್ರನ್ನೇ ತಗೋಬೇಕು ಅಂತಂದ್ರೆ ಬೇರೆಯವರು ಅರ್ಜಿ ಕೊಟ್ಟು ಅವರು ಮನವಿ ಮಾಡಿದ್ದಾರೆ. ಸೊ ಹಾಗಾಗಿ ಇದು ವೈಜ್ಞಾನಿಕವಾಗಿ ರಿಕ್ರೂಟ್ಮೆಂಟ್ ಪ್ರೊಸೆಸ್ ಆಗ್ಲೇಬೇಕು, ನಿಮ್ದಾಗ್ಲಿ ಇನ್ನೊಬ್ರು. ರಿಕ್ರೂಟ್ಮೆಂಟ್ ಮಾಡಿದಾಗ ಯಾರೆಲ್ಲ ಅರ್ಹರು ಇರ್ತಾರೆ, ಯಾರು ಎಲಿಜಿಬಲ್ ಇರ್ತಾರೆ, ನೀವು ಅರ್ಹರಿದ್ದು ನೀವು ಎಲಿಜಿಬಲ್ ಇದ್ದು ನಿಮ್ದೇ ಬೇಕಾದ್ರೆ ನಿಮ್ದೇ ಆಗುತ್ತೆ.
ಸರ್, ಈಗ ಈಗ ಒಂದು ನಿಮಿಷ ಮಾತಾಡ್ರಿ. ನಾವು ಒಂದು ಪೇಪರ್ ಕಾಲ್ಫರ್ಮ್ ಆಗಿದೆ.
ಹಾ,
ಪೇಪರ್ ಕಾಲ್ಫರ್ಮ್ ಆಗಿದೆ.
ಪೇಪರು ಪೇಪರ್ ನೋಟಿಫಿಕೇಶನ್ ಅವನ್ನೆಲ್ಲ ನೀವು ಡಿ ಎಚ್ ಅವ್ರ ಜೊತೆ ಕೇಳ್ತಾರೆ. ನಾನು ಇರೋ ವಿಚಾರ ನೀವು ನೇಮಕಾತಿ ಬಗ್ಗೆ ಮಾಹಿತಿ ಕೊಟ್ಟು ಇದನ್ನೆಲ್ಲ ನೀವು ಹೋಗಿ ಡಿ ಎಚ್ ಜೊತೆ ಕೇಳ್ಕೊಳ್ಳಿ. ನೋಟಿಫಿಕೇಶನ್ ಯಾವಾಗ ಆಯ್ತು, ಏನ್ ನೇಮಕಾತಿ ಪ್ರಕ್ರಿಯೆ ಇದೆ ಏನು, ಇದೆಲ್ಲ ನೀವು ಆ ಕಡೆ ಇಂಡಿವಿಜುವಲ್ ಆಗಿ ಒಬ್ಬೊಬ್ಬರಾಗಿ ಒಬ್ಬರು ಚೆಕ್ ಮಾಡ್ಕೊಳ್ಳಿ.
ಪೇಪರ್ ಕಾಲ್ಫರ್ಮ್ ಆಗಿದೆ. ನಾವು ಅಪ್ಲಿಕೇಶನ್ ಹಾಕಿದ್ವಿ ಸರ್. ಅವ್ರು ನಮಗೆ ಸಂದರ್ಶನ ಕರೆದಿದ್ದಾರೆ.
ಅದನ್ನೆಲ್ಲ ಅಲ್ಲಿ ಕೇಳ್ಬೇಕು, ನಾನು ನೋಡಲ್ಲ ಅಲ್ಲ, ಅಲ್ಲಿ ಕೇಳ್ಬೇಕು.
ಇಲ್ಲ ಇಲ್ಲ, ನಾವು ನಿಮ್ ಪ್ರಶ್ನೆ ಅದು ನಮ್ಮ ಅಪ್ಲಿಕೇಶನ್.
ಅದು ಅದನ್ನ ನಾನು ನೋಡಲ್ಲ. ನೀವು ನಿಮ್ದೇನಂದ್ರೆ ಇದನ್ನ ಡಿ ಎಚ್ ಅನುಮೋದನೆ ಕೊಡುವಾಗ ನಾವು ಇದನ್ನ ಚೆಕ್ ಮಾಡ್ತೀವಿ. ನಮ್ಮ ಹಂತದಲ್ಲಿ ನಮ್ಮ ಹಂತದಲ್ಲಿ ಅನುಮೋದನೆ ಆಗಿಲ್ಲ ಅಂದ್ರೆ ನಾವ್ ಹೆಂಗ್ ಹೋಗಕ್ಕಾಗುತ್ತೆ?
ಸರ್, ನಾವು ಇವೆಲ್ಲ ಗಮನಕ್ಕೆ ಇದ್ರು ಸ್ಯಾಲ್ರಿ ನಮ್ಗೆ ಜಗ್ಟಿಂಗ್ ಹೆಂಗೆ ಆಗ್ಲಿ ಸರ್? ನಮ್ಮ ಒಂಬತ್ತು ತಿಂಗಳಿಂದ ನಮ್ಗೆ ಸ್ಯಾಲ್ರಿ ಬಂದಿದ್ರೆ ಡಿಪಾರ್ಟ್ಮೆಂಟ್ ಸ್ಯಾಲ್ರಿ ಮಾಡಿದಾರೆ ಸರ್ ಒಂಬತ್ತು ತಿಂಗಳಿಂದ.
ಜೆಟ್ಟಿಂಗ್ ಆಗಲ್ಲ, ಅವರೇ ಮಾಡ್ತಾರೆ.
ಇಷ್ಟು ದಿವಸ ಯಾಕೆ
ಈಗ ಏನಿದೆ,
ಒಂದ್ ನಿಮಿಷ ಒಬ್ಬರು ಮಾತಾಡಿ ಸರ್.
ಈಗ ಈಗ ನೋಡ್ರಿ, ಯಾರೋ ಇದನ್ನೆಲ್ಲ ಆತಂಕ ಗಾಬರಿ ಪಡುವ ಅವಶ್ಯಕತೆ.
ಇದು ಗಮನಕ್ಕೆ ಯಾಕೆ ಬಂದಿಲ್ಲ ಒಂಬತ್ತು ಹಾಂ ಸರ್.
ನಾವು ನಿಯಮಾವಳಿ ನಿಯಮ ಹಾ ಕರೆಕ್ಟ್
ಸರ್, ನಾನು ಕೂಡ ಆರ್ಗ್ಯುಮೆಂಟ್ ಮಾಡಕ್ ಬಂದಿಲ್ಲ ಸರ್. ದಯವಿಟ್ಟು ತೊಂಬತ್ತೆರಡು ಮಂದಿ, ಒಂದ್ ನಿಮಿಷ ತಡ್ರಿ ಅಮ್ಮ, ಒಂದ್ ನಿಮಿಷ ಸ್ವಲ್ಪ.
ಕರೆಕ್ಟ್ ನೋಡಮ್ಮ, ಕಾನೂನುಬದ್ಧವಾಗಿ ಆಗ್ಬೇಕು.
ಏ ಅಮ್ಮ,
ಕಾನೂನುಬದ್ಧವಾಗಿ ಆಗ್ಲ ಅಂತಂದ್ರೆ ಕಾನೂನುಬದ್ಧವಾಗಿ ಆಗ್ಬೇಕು ನೇಮಕಾತಿ ಎಲ್ಲೇ ಆಗ್ಲಿ, ಆಯ್ತಾ?
ಏ ಅಮ್ಮ,
ಈಗ ಅದಕ್ಕೆ ನೋಡ್ರಿ, ಈಗ ನೀವು ಮನವಿ ಕೊಟ್ಟಿದ್ದೀರಿ, ನಾನು ಡಿ ಎಚ್ ಅವ್ರು ಕಳಿಸ್ತೀನಿ. ನಿಮ್ಗೆ ಏನಾದ್ರು ನೇಮಕಾತಿ ಬಗ್ಗೆ, ನಿಮ್ಮ ಅಪ್ಲಿಕೇಶನ್ ಬಗ್ಗೆ, ಸೂಚನೆ ಬಗ್ಗೆ ಏನಾದ್ರು ನೀವು ಡಿ ಎಚ್ ಅವ್ರ ಜೊತೆ ಹೋಗಿ ಕೂತ್ಕೊಂಡು ನೀವು ಅವ್ರ ಜೊತೆ ಮಾತಾಡಿ. ನೀವು ನನ್ನ ಗಮನಕ್ಕೆ ತಂದಿದ್ದೀರಿ, ನಾನು ಇದನ್ನ ಸಂಬಂಧಪಟ್ಟವ್ರು ಕಳಿಸ್ಕೊಡ್ತೇನೆ, ಅರ್ಥ ಆಯ್ತಾ? ಸೊ ನೀವು ಹೋಗಿ ನಿಮ್ಮ ಅಧಿಸೂಚನೆ ಬಗ್ಗೆ, ನಿಮ್ಮ ಅಪ್ಲಿಕೇಶನ್ ಕೊಟ್ಟಿದ್ದ ಬಗ್ಗೆ, ಇದು ಅಧಿಕೃತನ ಅದು ಅನಧಿಕೃತನ ಅನ್ನೋದನ್ನ ನೀವು ಹೋಗಿ ಅಲ್ಲಿ ಸವಿಸ್ತಾರವಾಗಿ ಚರ್ಚೆ ಮಾಡ್ಕೊಂಡು
ಒಂಬತ್ತು ತಿಂಗಳಿಂದ ಸ್ಯಾಲ್ರಿ ಯಾಕೆ ನಮ್ಗೆ ಇದು ಮಾಡಿದ್ರು
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಅಲ್ಲಿ ಅಲ್ಲಿ ಹೋಗಿ ಕೇಳಿ ನೀವು ಡಿ ಎಚ್ ಅವ್ರ.
ಇವ್- ಸರ್, ಏ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್. ಹ್ಯುಮ್ಯಾನಿಟಿ ಗ್ರೌಂಡ್ ಮೇಲೆ ಇವರೆಲ್ಲರನ್ನ ನೇಮಕ ಮಾಡ್ಕೊಂಡಿದ್ದಾರೆ. ಒಂಬತ್ತು ತಿಂಗಳು ಇವರು ಸೇವೆ ಸಲ್ಲಿಸಿದ್ದಾರೆ. ಅದಕ್ಕೆ ಏನೇ ನೇಮಕಾತಿ ಒಳಗ ಸ್ವಲ್ಪ ಸಮಸ್ಯೆ ಆಗಿದ್ರೆ ಅದು ಅಧಿಕಾರಿಗಳ ಆ ಅಧಿಕಾರಿಗಳ ಸಂಬಂಧಪಟ್ಟಂತ ವಿಷಯನ ಪಾಪ ಈ ಅಮಾಯಕ ಸಿಬ್ಬಂದಿಯ ಮೇಲೆ ಪ್ರಯೋಗ ಮಾಡಬಾರ್ದು ಅನ್ನೋದು
ತಡಿ ತಡ್ರಿ ತಡ್ರಿ.
ನಮ್ಮ ಜೀವನ ಇದ್ರ ಮೇಲೆ
ನಮ್ಮ ಮನವಿ ಸರ್. ಅದಕ್ಕೆ ಇವ್ರನ್ನ ಮರಳಿ ಸೇವೆಗೆ ಅವಕಾಶ ಮಾಡಿಕೊಡ್ಬೇಕಂತ ಹೇಳಿ ನಿಮ್ಮಲ್ಲಿ ವಿನಂತಿ ಪೂರ್ವಕ ಕೇಳ್ತೀನಿ.
ನೋಡ್ರಿ, ನಮ್ಮ ಹಂತದಲ್ಲಿ ಇಲ್ಲ ಇದು.
ಮತ್ತೆ ಏನಿಲ್ಲ ಸರ್, ನಮ್ದೇನು ಸರ್, ನಾ ಯಾರು ಕೂಡ
ಏನಿದೆ ನಮ್ಮ ಹಂತದಲ್ಲಿ.
ಹಿಂದ್ ಬರ್ರಿ ಅಂಟೇಶ್, ಹಿಂದ್ ಬರ್ರಿ, ಒಂದು ಮನವಿ ಕೊಡ್ತೀವಿ.
ಹೌದಾ? ಇಲ್ಲ. ಇಲಾಖೆಯಲ್ಲಿ NHM ಯೋಜನೆಯಡಿಯಲ್ಲಿ ನೇಮಕಾತಿಯ ಕುರಿತು ಇವತ್ತು ಬಂದು ಎಲ್ಲ ಸಂಬಂಧ ಅಭ್ಯರ್ಥಿಗಳು ಬಂದು ಮನವಿಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಈ ಕುರಿತು ನಮ್ಮ ಡಿ ಎಚ್ ಅವ್ರ ಜೊತೆಗೆ ನಾವು ಚರ್ಚೆ ಮಾಡಿ ಮಾಡಿ ಸೊ ಯಾವುದು ಹಿಂದೆ ಏಳೆಂಟು ತಿಂಗಳ ಹಿಂದೆ ನೇಮಕಾತಿ ಪ್ರಕ್ರಿಯೆ ಸರಿಯಾಗಿ ಆಗಿಲ್ಲ, ಕ್ರಮಬದ್ಧವಾಗಿ ಆಗಿಲ್ಲ ಅಂತ ಹೇಳಿ ಅದ್ರ ಬಗ್ಗೆ ಕ್ರಮ ತಗೊಳ್ಳಿಕ್ಕೆ ಅದನ್ನೇ ಅವ್ರಿಗೆ ಸೂಚನೆ ಕೊಟ್ಟಿದ್ದಾರೆ. ಮತ್ತು ಇಂಥ ಎಲ್ಲ ವಿಚಾರಗಳ ಬಗ್ಗೆ ನಾವು ಸರ್ಕಾರಕ್ಕೆ ಗಮನಕ್ಕೆ ತಂದಿದ್ದೀವಿ. ಸೊ ಈ ಒಂದು ಮನವಿ ಏನು ಅವರು ಕೊಟ್ಟಿದ್ದಾರೆ, ಮನವಿಯನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಲಿಕ್ಕೆ ಮತ್ತೊಮ್ಮೆ ನಾನು ಡಿ ಎಚ್ ಅವರಿಗೆ ತಿಳಿಸ್ತೀನಿ.
Sir, camera.
ಒಟ್ಟಾರೆಯಾಗಿ ಈ ಒಂದು ನೇಮಕಾತಿ ಪ್ರಕ್ರಿಯೆ ಸುಲಲಿತವಾಗಿ ಆಗಬೇಕು, ಸರಿಯಾಗಿ ಆಗಬೇಕು, ಕಾನೂನುಬದ್ಧವಾಗಿ ಮಾಡಲಿಕ್ಕೆ ನಾವು ಎಲ್ಲ ರೀತಿಯ ಕ್ರಮಗಳನ್ನು ತೆಗೆದುಕೊಳ್ಳುತ್ತೇವೆ.
ಮನವಿಯಲ್ಲಿ ಏನು ಉಲ್ಲೇಖ ಮಾಡಿದ್ದಾರೆ?
ಅವರು ಏಳೆಂಟು ತಿಂಗಳ ಹಿಂದೆ ನಮಗೆ ನೇಮಕಾತಿ ಆದೇಶವನ್ನ ಡಿ ಎಚ್ ಅವರು ಕೊಟ್ಟಿದ್ರು. ಈಗ ಒಮ್ಮೆಲೆ ನಮಗೆ ಮತ್ತೆ ತೆಗೆದು ಹಾಕ್ತಾ ಇದ್ದಾರೆ. ಇದಕ್ಕೆ ನಮಗೆ ದಯವಿಟ್ಟು ನಮ್ಗೆ ಪರಿಗಣಿಸಿ ಅಂತ ಒಂದು ಮನವಿ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಾನು ಈ ಮನವಿಯನ್ನ ಡಿ ಎಚ್ ಅವರು ಕೊಟ್ಟು ಯಾವಾಗ ಅಧಿಸೂಚನೆ ಹೊರಡಿಸಿದ್ರು, ಈ ನೇಮಕಾತಿ ಬಗ್ಗೆ ಕಾಂಪಿಟೆಂಟ್ ಅಥಾರಿಟಿಯಿಂದ ಅನುಮೋದನೆ ತೆಗೆದುಕೊಂಡಿದ್ರೆ ಇಲ್ಲ, ಎಲ್ಲ ವಿಚಾರಗಳ ಬಗ್ಗೆ ನಾನು ಪರಿಶೀಲನೆ ಮಾಡಲಿಕ್ಕೆ ಮತ್ತೊಮ್ಮೆ ಅವರಿಗೆ ಸೂಚನೆ ಮಾಡಿದ್ದೀನಿ.
ಆರೋಗ್ಯ ಇಲಾಖೆ ಅಧಿಕಾರಿಗಳು ಅಂದ್ರೆ ಮೇಲ್ಮಟ್ಟದ ಅಧಿಕಾರಿಗಳಿಗೆ ಏನಾದ್ರು
ಇಲ್ಲ, ಈ ಮನವಿ ಬಗ್ಗೆ ಈಗಾಗಲೇ ನಾವು ನೇಮಕಾತಿಯ ಪ್ರಕ್ರಿಯೆ ಬಗ್ಗೆ ಆಯುಕ್ತ ಮಾನ್ಯ ಆಯುಕ್ತರಿಗೆ ಮತ್ತು ಸರ್ಕಾರಕ್ಕೆ ಈಗಾಗಲೇ ಮಾಹಿತಿಯನ್ನು ಕಳಿಸ್ಕೊಟ್ಟಿದ್ದೇವೆ. ಮುಂದುವರೆದು ಮತ್ತೆ ಹೆಚ್ಚುವರಿಯಾಗಿ ಮಾಹಿತಿ ಏನಾದರೂ ಕಳಿಸೋದಕ್ಕೆ ನಾನು. Thank you.